ನಾವು ಒಂದು ಪತ್ರಿಕೆ ಹೇಳ್ಕೊಡ್ಬೇಕಂತ ಇವತ್ತು ಒಂದು ಸಂವಿಧಾನ ಸೇರ್ಕೊಂಡಿದ್ದೀವಿ ವಿಚಾರ ಏನಂದ್ರೆ ರೈತ ಸಂಘಟನೆಯ ಹೆಸರಿನಲ್ಲಿ ಅಧಿಕಾರಿಗಳ ತೊಂದರೆ ನೀಡುತ್ತಿರುವುದು ಬೆದರಿಸುವುದು ರೋಲ್ ಕಾಲ್ ಮಾಡುತ್ತಿರುವ ಬಗ್ಗೆ ನಾರಾಯಣಗೌಡ ಅಂತ ತಾಲೂಕು ಕೋಲಾರ ತಾಲೂಕಿನ ರೈತ ಮುಖಂಡ ಬಂದು ಸ್ವಯಂ ಘೋಷಿತ ರೈತ ಸಂಘಟನೆಯ ಉಪಾಧ್ಯಕ್ಷ ಅಂತ ಹೇಳ್ಕೊಂಡು ಇಡೀ ರಾಜ್ಯದಲ್ಲಿ ಎಲ್ಲೇ ಒಂದು ಹೋರಾಟ ಆದಂತೆ ನಾವು ಕಂಡಿಲ್ಲ ನೋಡಿಲ್ಲ ಕೋಲಾರ ಜಿಲ್ಲಾನ ಅಡ್ಡ ಮಾಡಿಕೊಂಡು ಅದರಲ್ಲಿ ಪ್ರತ್ಯೇಕವಾಗಿ ಮುಳುಬಾಗಲನ್ನು ಮೆನ್ಷನ್ ಮಾಡಿಕೊಂಡು ಇಲ್ಲಿರೋ ಪಾಪ ತಾಲೂಕು ಅಧ್ಯಕ್ಷನ ಯಾರೋ ಕೆಲವ್ರು ಮಾಡಿದ್ದಾರೆ ತಾಲೂಕಿನ ಪದಾಧಿಕಾರಿಯನ್ನ ಅವ್ರಿಗೂ ಗೊತ್ತಿದ್ರೆ ಒಂದು ಲೆಟ್ರೇಟ್ ಮಾಡ್ಕೊಟ್ಟಾನೆ ಆದರೆ ಇಲ್ಲಿಗೆ ಬರ್ತಾರೆ ಒಂದು ಹತ್ತು ಜನ ಹದಿನೈದು ಜನ ಕರ್ಕೊಂಡು ಹೋಗ್ತಾರೆ ಒಂದು ತಾಲೂಕು ಒಂದು ಆರ್ಟಿ ಸತ್ರ ಹೋಗ್ತಾರೆ ಒಂದು ಮನವಿಯನ್ನು ಕೊಡ್ತಾರೆ ರೋಲ್ ಕಾಲ್ ಮಾಡೋದು ಶುರು ಮಾಡಿದ್ದಾರೆ ಒಂದು ಎರಡಲ್ಲ ಪ್ರತಿದಿನ ಒಂದು ಮನವಿಯನ್ನು ಕೊಡ್ತಾ ಇರ್ತಾರೆ ಹೈವೇ ಬಂದು ಅಂತಾನೆ ಮತ್ತೆ ಹೋಗ್ಬಿಟ್ಟು ರಸ್ತೆ ಕೆಲಸ ಇಲ್ಲ ಅಂತಾನೆ ಆ ಜಮೀನು ಒತ್ತುವರಿ ಆಗಿದೆ ಅಂತಾನೆ ಅಲ್ಲಿ ಹೋಗ್ ಮನವಿ ಕೊಡ್ತಾನೆ ಪ್ರತಿ ಒಂದು ಜಾಗದಲ್ಲೂ ಒಂದು ಮನವಿ ಕೊಡೋದು ಆತ್ನೇನಾದ್ರೂ ಕೊಟ್ರೆ ಮುಗ್ದಿಡೋ ಮುಗಿಸಿ ಬಿಡೋದು ಮತ್ತೆ ಅದ್ರ ಪ್ರಶ್ನೆ ಇಲ್ಲ ಏನಾಗಿದೆ ಎತ್ತಾಗಿದೆ ಇವೆಲ್ಲ ಏನು ಇಲ್ಲ ಬರೀ ರೋಲ್ ಕಾರ್ ಅಧಿಕಾರ ಎದುರಿಸೋದು ಒಂದು ಮನವಿ ಕೊಡೋದು ಅವತ್ನೇನಾದ್ರೂ ಡಿಟ್ಪಾರ್ಟ್ ಮಾಡ್ಕೊಡೋದು ಗೊಬ್ಬರ ಅಂಗಡಿಗೆ ಹೋಗ್ತಾನೆ ಈ ಇದು ಎಕ್ಸ್ಪೆಕ್ಟ್ ಆಗಿದೆ ಇದು ಮತ್ತು ಇದು ಯಾವುದು ಕಲಪೆ ಕಲ್ಪೆ ಒಂದು ಮೆಡಿಸಿನ್ ಅಂತ ಹೇಳ್ತಾನೆ ಆ ಅಂಗಡಿ ಅವ್ರ ಹತ್ರ ಹೋಗ್ತಾನೆ ಅದನ್ನು ಮತ್ತೆ ಅದನ್ನ ಅಂಗಡಿ ಮೇಲೆ ಯಾವುದೇ ಒಂದು ಕ್ರಮ ಜರುಗಿಸಲ್ಲ ಆದ್ಮೇಲೆ ಏನು ಅವ್ರ ಕಮಿಟ್ಮೆಂಟ್ ಆದರೆ ಮತ್ತೆ ಅದನ್ನು ಬಿಟ್ಬಿಡ್ತಾನೆ ಯಾವುದಾದ್ರು ಇಲಾಖೆಯಲ್ಲಿ ತಿಂಗಳಿಗೆ ಏನಾದರೂ ಮಾಮೂಲಿ ಕೊಟ್ಟಿಲ್ಲ ಅಂದರೆ ಅಲ್ಲೊಂದು ಆದ ಮೇಲೆ ಒಂದು ಮನವಿ ಕೊಡ್ತಾನೆ ಮುಂದ್ಬಿಟ್ಟಾರೆ ನಾನು ನೇರವಾಗಿ ಗೌಡ ಅವರಿಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ ಇವತ್ತು ಎಷ್ಟು ನೀವು ಹೋರಾಟಗಳು ಮಾಡಿದ್ದೀರಾ ಎಷ್ಟು ಜನಕ್ಕೆ ನೀವು ರೈತರಿಗೆ ನ್ಯಾಯ ಒದಿಸ್ಕೊಟ್ಟಿದ್ದೀರಾ ಎಷ್ಟು ಜನಕ್ಕೆ ಭೂಮಿ ಓದ್ಕೊಟ್ಟಿದ್ದೀರಾ ಎಷ್ಟು ಜನಕ್ಕೆ ಮನೆಗಳನ್ನು ಓದ್ಕೊಟ್ಟಿದ್ದೀರಾ ದಯವಿಟ್ಟು ಮುಖಾಮುಖಿ ಚರ್ಚೆಗೆ ಬರಬೇಕಂತ ಈ ಮುಖಾಂತರ ನಾನು ಅವ್ರಿಗೆ ನೇರವಾಗಿ ಪ್ರಶ್ನೆ ಆಗ್ತಾ ಇದ್ದೀನಿ ನೀನು ನಿಜವಾದ ಹೋರಾಟಗಾರನಾಗಿದ್ದರೆ ಬನ್ನಿ ಮೀಡಿಯಾದ ಸಮ್ಮುಖದಲ್ಲಿ ಮುಖಾಮುಖಿ ಚರ್ಚೆ ಮಾಡೋಣ ನಿನ್ನ ಹೋರಾಟಗಳ ಹಾದಿ ಏನಿದೆ ನಿನ್ನ ದಾರಿ ಯಾವ ರೀತಿ ಹೋಗ್ತಾ ಇದೆ ತಾಲೂಕು ಅಧಿಕಾರಿಗಳನ್ನ ಒಳ್ಳೆ ಕೆಲಸ ಮಾಡಬೇಕು ರೈತರ ಕೆಲಸಗಳು ಸುಮಾರು ವರ್ಷಗಳಿಂದ ಬಿದ್ದೋಗಿದೆ ಹಾಳು ಬಿದ್ದಿದೆ ಅಂತ ಕೆಲಸನ ಮಾಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಆ ಒಳ್ಳೆ ಕೆಲಸಗಳು ಮಾಡೋ ಹೋಗೋನ್ನ ಅವ್ರಿಗೆ ಅಡ್ಡಿ ಹಾಕೋದು ಏನಪ್ಪ ಇವೆಲ್ಲ ನಿನ್ನ ಕೆಲಸಗಳು ಇವೆಲ್ಲ ಸರಿ ಇಲ್ಲ ಕೋಲಾರ ಜಿಲ್ಲೆಯಿಂದ ಅದು ಮುಳಬಾಗಲ ತಾಲೂಕಿನಲ್ಲಿ ಹೋರಾಟದ ಕೌರೂರು ನಾವೆಲ್ಲ ಹೋರಾಟಗಾರ ಜೀವಂತವಾಗಿದ್ದೀವಿ ನಮ್ಮ ಇತಿಹಾಸ ಇದೆ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ ಈ ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗ ತಾಲೂಕು ಸುಮಾರು ಜನ ಅನೇಕ ಜನ ಮುಖಂಡರು ಇದ್ದಾರೆ ದತ್ತ ಮುಖಂಡರು ಯಾವುದೇ ಒಂದು ಇಲಾಖೆ ಹತ್ರ ಹೋಗ್ಬಿಟ್ಟು ರೋಲ್ ಕಾಲ್ ಇಲ್ಲ ಇವತ್ತು ಹಸಿರು ಸಾವಿ ಹಾಕೊಂಡು ನೀವು ರೋಲ್ ಕಾಲ್ ಇಲ್ದಿದ್ದೀರಾ ಇದು ಸಮಂಜಸ ಅಲ್ಲ ಇದು ನಿಮ್ಗೆ ಶೋಭೆ ಅಲ್ಲ ಇವೆಲ್ಲ ಬಿಟ್ಬಿಡಿ ಒಳ್ಳೆ ಕೆಲಸ ಮಾಡೋರಿಗೆ ಅವಕಾಶ ಮಾಡಿಕೊಡಿ ಇಂತ ಒಂದು ಪುರಾಡಿ ಕೆಲಸ ಮಾಡ್ಕೊಂಡು ನೀನು ಪದೇ ಪದೇ ಸ್ಟೇಟ್ಮೆಂಟ್ ಮಾಡಿಕೊಂಡು ಜನರಿಗೆ ತೊಂದರೆ ಮಾಡ್ತಾ ಇದ್ರೆ ನಿನ್ನ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕಾಗತ್ತೆ ಅಂತ ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀನಿ ಅನೇಕ ವರ್ಷಗಳಿಂದ ರೈತರ ಸಮಸ್ಯೆಗಳು ತಾಲೂಕು ಆಫೀಸಿನಲ್ಲಿ ಸೆಡ್ ಇದು ಬಿಟ್ಟಿದೆ ಲಾಟ್ ಲಾಟ್ಗಳು ಬಿಟ್ಟಿದೆ ಎಷ್ಟು ಸಮಸ್ಯೆ ಬಗೆಹರಿಸಿದ್ರೆ ತಾಲೂಕು ಆಫೀಸಲ್ಲಿ ಯಾವುದೋ ಒಂದು ಅವಾಗ ಕೆಲವರು ಇವರಿಗೆ ಇವರು ಇದ್ರು ಏಜೆಂಟ್ಗಳಿದ್ರು ಕೆಲವು ಅಧಿಕಾರಿಗಳನ್ನ ಅಡ್ಜಸ್ಟ್ಮೆಂಟ್ ಇಟ್ಕೊಂಡಿದ್ದಾರೆ ಅವ್ರ ಕೈಯಿಂದನೇ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ ಅವನ್ನೇ ಕಲ್ಸ್ಕೊಂಡು ಸ್ಟೇ ಮತ್ತೆ ಇದು ಮಾಡಿ ಮೊನ್ನೆ ತಾನೇ ಸುನ್ನ ಬಣ್ಣ ಅಂತ ಒಂದು ಇದು ತಹಸೀಲ್ದಾರ್ ನಮ್ಮ ಯಾರು ಇದಕ್ಕೆ ಮುಂಚೆ ಇದ್ರಲ್ಲ ಬಿ ಆರ್ ಮುನಿಯಂಕಪ್ಪ ಬಿ ಆರ್ ಮುನಿ ಮುನಿಯಂಕಪ್ಪ ಅವರು ಇದ್ದಾಗ ತಾ ತಹಸೀಲ್ದಾರ್ದ್ದು ಯಾವ್ದೋ ಒಂದು ಸಬ್ಜೆಕ್ಟ್ ಎತ್ಕೊಂಡು ಹೋಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ಸುಣ್ಣ ಬಣ್ಣ ಹಾಕ್ತಾರೆ ಇಪ್ಪತ್ತೈದು ಲಕ್ಷ ಆಗತ್ತೆ ಅದಕ್ಕೆ ಐದು ಲಕ್ಷನೂ ಕರ್ಚು ಮಾಡಿರಲ್ಲ ನೀನು ಕಾಂಟ್ರಾಕ್ಟ್ ಏಜೆಂಟಾ ನೀನು ರೈತ ಮುಖಂಡನ ನೀನು ಹೋರಾಡ್ಗಣ್ಣ ನಮ್ಗೆ ಅರ್ಥ ಆಗ್ತಾ ಇಲ್ಲ ನೀನು ಹೋರಾಟ ನಿಜವಾದ ಹೋರಾಟ ಹಾದಿಯಲ್ಲಿದ್ರೆ ಬಾಪಾ ಇಲ್ಲ ಅಂದರೆ ವಿನಾಕಾರಣ ನೀನು ಇದೇ ಥರ ನೀನು ಸ್ಟೇಟ್ಮೆಂಟ್ ಮಾಡಿಕೊಂಡು ಪ್ರತಿದಿನ ಹೋರಾಟ ಮಾಡಿದ್ರೆ ಎಷ್ಟು ಜನ ನಿಮ್ಮ ಜೊತೆಯಲ್ಲಿ ರೈತರಿದ್ದಾರೆ ನಂಗೆ ಗೊತ್ತಿರೋ ಎಷ್ಟೋ ಜನ ಈ ತಾಲೂಕಿನಲ್ಲಿ ನಿಮಗೆ ಜಿಲ್ಲೆಯಲ್ಲಿದ್ದಾರೆ ಈ ತಾಲೂಕಲ್ಲಿದ್ದಾರೆ ಎಷ್ಟು ಜನಕ್ಕೆ ನೂರು ಎಕರೆ ಅಲ್ಲಿ ಹಾಕೊಂಡು ಅಕ್ರಮ ಆಗಿದೆ ಐವತ್ತು ಎಕರೆ ಇಲ್ಲಿ ಭೂಮಾಲಿಕ ಹಂಚ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದೆಯಾ ನಿನ್ನ ಜೊತೆಯಲ್ಲಿ ಒಂದು ಎಕರೆ ಎರಡು ಎಕರೆ ಮಾಡಿಕೊಟ್ಟಿದ್ಯಾ ಹಾಕು ಫಿಫ್ಟಿ ಸೆವೆನ್ ಹಾಕು ಮೇಡಮ್ ಈ ತರ ಇಲ್ಲ ಯಾರಿದ್ರೆ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗೆ ಹೋಗ್ಬಿಟ್ಟು ಈ ತರ ನಮ್ಮ ಕಡೆಯಿಂದ ಒಂದು ನಾಲ್ಕು ಜನ ರೈತರಿಗೆ ಫಿಫ್ಟಿ ಸೆವೆನ್ ಹಾಕ್ಸಿದ್ದೀನಿ ನಮ್ಮೂರಿಗೆ ಒಂದು ಜಮೀನು ಅಷ್ಟು ಮಾಡಿಕೊಡು ಇಲ್ಲ ಜೊತೆಯಲ್ಲಿರೋರಿಗೆ ಮನೆಗಳಿಲ್ಲ ಒಂದು ನಾಲ್ಕು ಜನಕ್ಕೆ ಮನೆಗ್ ಇಸ್ಕೊಡು ಇವು ಇಟ್ಬಿಟ್ಟು ನೀನು ನಿನ್ನ ಒಂದು ಸ್ವಾರ್ಥಕ್ಕೆ ಅವ್ರು ಬರೀ ಬಲಿ ಮಾಡಿಕೊಂಡು ನಮ್ಮ ತಾಲೂಕಿನ ರೈತ ಮುಖಂಡರನ್ನ ನೀನು ಇಂಪ್ಲಿಮೆಂಟ್ ಆಗ್ತಾ ಇದೆ ನಿನ್ನ ಒಂದು ಬೆಳವಣಿಗೆ ನಮ್ಗೇನು ತೊಂದರೆ ಇಲ್ಲ ಆದರೆ ಅಧಿಕಾರಿಗಳನ್ನ ಬೆದರಿಸೋದು ನಿಷ್ಠಾವಂತ ಅಧಿಕಾರನ ಪ್ರಾಡ್ ಅವರಿದ್ರೆ ಅವ್ರ ಶಿಕ್ಷೆಗೆ ಅನುಭವಿಸ್ಲೇ ನಮ್ಗೆ ಬೇಕಾಗಿಲ್ಲ ಆದ್ರೆ ನಿಷ್ಠಾವಂತ ಅಧಿಕಾರಿಗಳಿಗೆ ಕೆಲಸ ಮಾಡೋರಿಗೆ ತೊಂದರೆ ಮಾಡಬಾರ್ದಂತ ಈ ಮೂಲಕ ನಾನು ಒಂದು ಕರೆಯನ್ನು ನೀಡ್ತಾ ಇದ್ದೀನಿ ದಯವಿಟ್ಟು ಇದನ್ನ ಸವಾಲಾಗಿ ನೀನು ಸ್ವೀಕರಿಸಿ ಮುಂದೆ ಒಂದು ದಿನ ನಿಧಿ ಪಡಿಸಿ ಬರಲೇಬೇಕು ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನೀನು ಇದೇ ತರ ಸ್ಟೇಟ್ಮೆಂಟ್ಗಳು ಮಾಡ್ತಾ ಇದ್ರೆ ಕೆಲವು ಯೂಟ್ಯೂಬ್ ಅನ್ನ ಪ್ರೆಸ್ ಕೆಲವರು ಅದಕ್ಕೆ ಇದ್ದಾರೆ ಅವ್ರ ಕೆಲಸ ಏನಂದ್ರೆ ಏನೇ ಒಂದು ಸ್ಟೇಟ್ಮೆಂಟ್ ಆಗಲಿ ಬೆಳಗ್ಗೆ ಇದ್ದ ತಕ್ಷಣ ನಾರಾಯಣ್ ಒಂದು ಸ್ಟೇಟ್ಮೆಂಟ್ ಒಂದಿನ ಏನೋ ಟಮಾಟ ಇಟ್ಕೊಂಡಿರ್ತಾನೆ ಇನ್ನೊಂದಿನ ಬದನೆಕಾಯಿ ಇಟ್ಕೊಂಡಿರ್ತಾನೆ ಇನ್ನೊಂದಿನ ಮಣ್ಣು ಇಟ್ಕೊಂಡಿರ್ತಾನೆ ಆಯ್ತಪ್ಪ ನೀನೆಲ್ಲ ಇಟ್ಕೊಡ್ತೀಯಾ ಎಷ್ಟು ಬಗೆಹರಿಸಿದೀಯ ಇದೇ ನನ್ನ ಪ್ರಶ್ನೆ ಅವರೇ ಬರ್ತಾರೆ ಅವರೇ ಬರ್ತಾರೆ ಅವರೇ ಕೊಡ್ತಾರೆ ಅದ್ ಮಾಡಿಲ್ಲ ಅಂದ್ರೆ ಅದ್ ಮಾಡಬಾರ್ದು ಈಗ ಒಬ್ಬ ಭೂಮಾಲಗಿನಿಂದ ಅನೇಕ ಜನ ಬಡವರ ಸಮಸ್ಯೆಗಳು ಬಗೆಹರಿತಾರೆ ಹಾಗಾಗಿ ಯಾರೇ ಅಧಿಕಾರಿ ಆಗಿರ್ಲಿ ತಪ್ಪು ಮಾಡಿದ್ರೆ ಉಪ್ಪು ತಿಂದವರು ದಪ್ಪಿಗೆ ನೀರು ಕುಡಿಯಲೇಬೇಕು ತಪ್ಪು ಮಾಡಿದ್ರೆ ಶಿಕ್ಷೆ ಅದರಲ್ಲಿ ಅಭ್ಯಂತರ ಇಲ್ಲ ಹೋರಾಟ ಮಾಡೋರೇ ತಪ್ಪು ಮಾಡೋದು ತಪ್ಪು ಮಾಡಿಸೋದು ಅಧಿಕಾರಿಗಳತ್ರ ಹೋಗ್ತಾ ತಪ್ಪಲ್ವಾ ಅದೇ ರೀತಿ ಜಾಸ್ತಿ ರೋಲ್ ಕಾಲ್ ಅನ್ನೋದು ಅಧಿಕಾರಿಗಳು ನಮ್ಗೆ ಹೇಳಿದ್ದಾರೆ ಇವತ್ತು ನಾವೊಂದು ನಾನ್ ಒಂದು ಮೂವತ್ತು ವರ್ಷದಿಂದ ಸಂಘಟನೆ ಅವರು ಯಾರೋ ಇದ್ದರು ಎಲ್ಲರೂ ಇಲ್ಲ ಕೆಲವರಿದ್ದರು ಆಫೀಸ್ಗಳ ಹತ್ರ ಹೋಗೋದು ಏನೋ ಐನೂರವತ್ತು ರೂಪಾಯಿ ಹೋಗ್ತಾ ಇದ್ರು ಸರ್ ಇವತ್ತು ಅವೆಲ್ಲ ಇದು ಬಿಟ್ಬಿಟ್ಟು ಯಾವುದೇ ದಲಿತ ನಾಯಕ ಹೋಗ್ಬಿಟ್ಟು ಆಫೀಸ್ಗಳ ಹತ್ರ ಬೆದರ್ತೋದು ಇವೆಲ್ಲ ಬಿಟ್ಬಿಟ್ಟಿದ್ದಾರೆ ಇವತ್ತು ಹಸಿರು ಸಾಲ್ವೇ ಹಾಕೊಡ್ಲತ್ತು ಹಸಿರು ಅಂದರೆ ದೇಶದ ಉಸಿರು ನೀವು ರೈತರಿಗೆ ಬೆ ಈ ದೇಶದ ಬೆನ್ನೀಳು ಬರ್ತೇವೆ ಅಂಥ ರೈತ ಒಂದು ಏನು ಚೆಂಡಾಗಿಟ್ಕೊಂಡು ಕಣ್ವ ಹಾಕೊಂಡು ರೋಲ್ ಕಾಲ್ ಹೇಳಿದ್ದಾರೆ ಸ್ವಂಟ ಕಟ್ಕೊಂಡಿರ್ತಾರೆ ಬಾರ್ ಹೊರಗಡೆ ಹೋದರೆ ಸ್ವಂಟಕ್ಕೆ ಕಟ್ಕೊಳ್ತಾರೆ ಬಾರ್ ಈಚೆ ಬಂದರೆ ಆ ಮೇಲ್ಗಡೆ ಹಾಕೋತಾರೆ ಅದೇ ಅಧಿಕಾರಿ ಹಾಕ್ತಾರೆ ಇವತ್ತು ನಾವು ಹೋರಾಟಗಾರರು ನಮ್ಮ ನಮ್ಮದು ಮೊದಲೆಲ್ಲ ರೆಡ್ ಫ್ಲಾಗ್ಸು ರೆಡ್ಡು ಇದಿತ್ತು ಕಂಡ್ವಾಕು ಇವತ್ತೆಲ್ಲ ದಲಿತ ಸಂಘಟನೆಗಳ ಒಂದು ಒಗ್ಗಟ್ಟಿನಿಂದ ಒಂದು ತೀರ್ಮಾನ ಪಡೆದಿದೆ ಆಗಲಿ ಒಂದೇ ಜಂಡ ಇರಬೇಕು ಒಂದೇ ಕಣವಾ ಇರಬೇಕು ಈಗ ನಾವೆಲ್ಲ ಅದನ್ನು ಎಲ್ಲದರಲ್ಲಿ ಯೂಸ್ ಮಾಡಲ್ಲ ಇವಾಗ ನಾನು ಒಂದು ಮಾಧ್ಯಮದ ಮಿತ್ರ ಹತ್ರ ಕೂತ್ಕೊಂಡು ನಾನು ಹಾಕೋಬೇಕಾಗಿತ್ತು ಬಟ್ ಅದನ್ನು ನಾವು ತೋರ್ತ್ಕೊಳ್ಳೋದಲ್ಲ ಇರಬೇಕು ನಾವು ಕಣ್ವ ಆಗಿರೋದು ನಮ್ಮ ಉದ್ದೇಶ ಆಗಿರ್ಬೋದು ಹಾಗಾಗಿ ನನಗೆ ಈ ವಿಚಾರದಲ್ಲಿ ಜಾಸ್ತಿ ಹೇಳೋಕ್ಕಾಗಲ್ಲ ಯಾಕಂದ್ರೆ ಒಬ್ಬ ವ್ಯಕ್ತಿ ಬಗ್ಗೆ ಯಾಕೆ ಎಷ್ಟೋ ಜನ ಹೋರಾಟಗಾರಿದ್ದಾರೆ ಪುಟ್ಟನೇ ಬನವರಿದ್ದಾರೆ ಇನ್ನು ಬೇರೆ ಬೇರೆ ರೈತ ಸಂಘ ಇನ್ನೊಬ್ಬ ಸಂಘಟನೆ ಇದೆ ಬಡಗಲ್ಪುರ ನಾಗೇಂದ್ರ ಅವರ ಕಂಪ್ನಿ ಇದೆ ಯಾರಪ್ಪ ಬರ್ತಾರೆ ಅವ್ರ ಕೆಲಸ ಆಯ್ತು ಸಂಬಂಧಪಟ್ಟ ರೈತರು ಕಷ್ಟ ಇದ್ರೆ ಹೋಗಿ ಹೋಗ್ತಾರೆ ಕೆಲಸ ಮಾಡ್ಕೊಂಡ್ ಹೋಗ್ತಾ ಇದಾರೆ ಇನ್ನೊಂದು ಮಾತು ಕೇಳಕ್ಕಿದೆ ರಾಜ್ಯದಲ್ಲಿ ರಾಜ್ಯದ ಉಪನಾಯಕ ಉಪದ ಉಪಾಧ್ಯಕ್ಷರು ನೀವು ಹೇಳ್ಕೊಡ್ತೀರ ರಾಜ್ಯದಲ್ಲಿ ಎಷ್ಟು ಜಿಲ್ಲೆಗಳಲ್ಲಿ ಸಂಘಟನೆ ಇದೆ ಎಲ್ಲಿನ ಎಲ್ಲಿ ಹೋರಾಟ ಮಾಡ್ತಾರೆ ಮುಲ್ಬಾಗಲ ತಾಲೂಕಿನ ಇಟ್ಕೊಂಡಿದೀಯಲ್ಲಪ್ಪ ಮುಲ್ಬಾಗಲ್ ತಾಲೂಕಿನ ಒಳ್ಳೆ ಶಾಸ್ತ್ರ ಇದ್ದಾರೆ ಕೆಲಸ ಮಾಡ್ತಾ ಇದ್ದಾರೆ ಒಳ್ಳೆ ಅಧಿಕಾರಿಗಳನ್ನ ಹಾಕೊಂಡಿದ್ದಾರೆ ಮೊನ್ನೆನೂ ದರಖಾಸ್ ಕಮಿಟಿಯಲ್ಲಿ ಒಂದು ಸವಾಲು ಇರಿಸಿದ್ರು ಎಮ್ ಎಲ್ ಎ ಸಾಹೇಬ್ರು ನನಗೆ ಸಂತೋಷ ಆಯಿತು ಯಾವುದೇ ಒಂದು ಕಾರಣಕ್ಕೆ ಇಲ್ಲಿ ಏನೋ ಫೋರ್ ಜೀರೋ ಆಗೋಕೆ ನಾನು ಬಿಡೋಲ್ಲ ರೈತರಿಗೆ ಅನ್ಯಾಯಿ ಬಿಡಲ್ಲ ರೈತರಿಗೆ ಒಳ್ಳೇದಾಗಬೇಕಂತ ಬಯಸ್ತಾ ಇದ್ದಾರೆ ಒಳ್ಳೇದು ಮಾಡೋಕ್ಕೆ ಅವಕಾಶ ಶಾಸಕರು ಕೊಡ್ತಾ ಇದ್ದಾರೆ ಸಂಬಂಧಪಟ್ಟ ಅಧಿಕಾರಿಗಳು ಕೊಡ್ತಾ ಇದ್ದಾರೆ ಸಹಕಾರಕ್ಕೆ ಕೊಡ್ರಿ ತಪ್ಪು ಮಾಡಿದರೆ ಪ್ರಶ್ನೆ ಮಾಡಿ ತಪ್ಪು ಮಾಡಿದ್ರೆ ವಿನಾ ಕಾರಣ ನೀನು ಮನವಿ ಕೊಡೋದು ಒಂದು ಶೋ ಕೊಡೋದು ರೋಲ್ ಕಾಲ್ ಮಾಡೋದು ಬಿಟ್ಬಿಡಪ್ಪ ಇವೆಲ್ಲ ನಡೆಯಲ್ಲ ಮುಂದಿನ ದಿನಗಳಲ್ಲಿ ಇದು ಹೈಲೈಟ್ ಆಗತ್ತೆ ದಲ್ ಸಂಘಟನೆಗಳು ನಿಮಗೂ ತಕ್ಕ ಉತ್ತರ ಕೊಡುತ್ತಂತೆ ಈ ಮೂಲಕ ನಾನು ಹೇಳೋಕೆ ಇಷ್ಟ ಒಂದು ತಾಲೂಕಿನಲ್ಲಿ ಎಲ್ಲಾ ಕಡೆನು ಆಕೀಲಾಗ್ತಾ ಇರೋದೇ ಒಂದು ಕಡೆ ನಾವು ಆರೋಪ ಮಾಡಿದೀವಿ ಯಾವುದು ದೇವರ ಸಮುದ್ರ ಇನ್ನೊಂದು ಇದು ಬರ್ತದೆ ನಿರ್ಮಾದನೆ ಬಲಾ ಪಂಚಾಯತಿ ಇದೆ ಇವೇನಂದ್ರೆ ಈ ಪಂಚಾಯತಿ ಬಂತು ಜೋಡಿ ಗ್ರಾಮ ಜೋಡಿ ಗ್ರಾಮ ಜೋಡಿ ಗ್ರಾಮ ಜೋಡಿ ಗ್ರಾಮ್ ಏನಾಗಿದೆ ಅಂದ್ರೆ ಸುಮಾರು ಅರವತ್ತು ಅರವತ್ತು ವರ್ಷಗಳ ಹಿಂದೆನೆ ಇವೆಲ್ಲ ನಂಬರ್ ಗಳಾಗಿದೆ ಎಲ್ಲ ಆಗಿದೆ ಇವರು ಕೆರೆ ಒತ್ತುವರಿ ಅಂತ ಹೇಳ್ತಾರೆ ಕೆರೆ ಪಕ್ಕದಲ್ಲಿ ಕರಾಬ್ ಇರ್ತಾರೆ ಕರಾಬಲ್ಲಿ ಯಾರೋ ಸ್ವಲ್ಪ ಅಪ್ರಿಸಿಯೇಷನ್ ಇರ್ತಾರೆ ಕೆರೆ ಒತ್ತುವರಿ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟವರು ಯಾರಾದರೂ ಕೆರೆ ಒತ್ತುವರಿ ಮಾಡ್ಕೊಂಡಿರೋ ಮೇಲೂ ಕಾನೂನು ಕ್ರಮ ಜರುಗುತ್ತೆ ಅಂಥವ್ರಿಗೆ ಪ್ರೋ ಪ್ರೋತ್ಸಾಹ ಕೊಡೋ ಅಧಿಕಾರಿಗಳ ಮೇಲೂ ಕಾನೂನು ಕ್ರಮ ಆಗುತ್ತೆ ಅಂತ ಅದು ಇನ್ಕೊಂಡಿದ್ವಿ ಅಂತ ಅದು ಇಟ್ಕೊಂಡು ಹೋಗಿ ಹೋಗಿ ನಾನು ಕೇಳಿದೆ ನಾನು ಈ ವಿಚಾರ ಬಂದಾಗ ನಾನು ಸ್ವಲ್ಪ ಕೆವೆಲ್ಲ ವಿಚಾರ ಮಾಹಿತಿ ಪಡೆದೆ ಆ ಮಾಹಿತಿಯಲ್ಲಿ ಎಲ್ಲೇ ಆಗಲಿ ನಾವು ತಪ್ಪು ಮಾಡಿಲ್ಲ ನಾವು ರಾಜವಾಗಿ ಹೇಳ್ತಾ ಇದ್ದೀವಿ ತಪ್ಪು ಮಾಡಿದ್ರೆ ನಮ್ಮ ಮೇಲೆ ಸಂಬಂಧಪಟ್ಟವ್ರ ಮೇಲೆ ಕಾನೂನು ಕ್ರಮ ಜರುಗಿಸಲಿ ಲೋಕಾಯು ಇಟ್ಕೊಳ್ಳಿ ಎ ಸಿಕ್ಕೊಳ್ಳಲಿ ನಾವು ತಲೆ ಬಾಕ್ತೇವೆ ವಿನಾಕಾರಣ ಒಳ್ಳೇದು ರೈತರಿಗೆ ಮಾಡ್ಬೇಕಂದ್ರೆ ನಾನು ಎಷ್ಟೋ ಜನ ರೈತರ ಕೆಲಸಗಳು ನಮ್ಮ ಪೆಂಡಿಂಗ್ ಆಗೋಯ್ತಿದೆ ನಾನು ಸುಮಾರು ಎಂಟು ವರ್ಷದಿಂದ ಸಾಯ್ತಾ ಇದ್ದೀವಿ ಪದೇ ಪದೇ ನಾವು ಯಾವ್ದು ಹೇಳಿದ್ರು ಯಾವ್ದೋ ಒಂದು ಸಮಸ್ಯೆ ಹೇಳ್ತಾ ಇದ್ರಲ್ಲಿ ಏನು ಇವೆಲ್ಲ ಸರಿ ನಾನು ಏನ್ ಸರ್ ಮಾಡೋದು ಒಳ್ಳೇದು ಮಾಡೋಕೆ ಹೋದ್ರು ನಮ್ಗೆ ಈ ತರ ತೊಂದರೆ ಆಗುತ್ತೆ ಪ್ರತಿಯೊಂದು ವಿಚಾರದಲ್ಲೂ ಬಂದು ಈ ತರ ರೈತ ಹೆಸರು ಹೇಳ್ಕೊಂಡು ಇವರು ತೊಂದರೆ ಮಾಡ್ತಾರೆ ಆಯ್ನ ಪಾಪ ಯಾರೋ ಅವರ ಅಣ್ಣನ ಮಗಳು ಇದ್ದಾರೆ ನಳಿನಿ ಗೌಡ ಅಂತ ಹೆಣ್ಣುಮಗಳು ಆಯಮ್ಮನಿಗೆ ಎಷ್ಟು ಮಾತ್ರ ಗೊತ್ತಿದೆಯೋ ಗೊತ್ತಿಲ್ಲ ಎಲ್ ಎಲ್ ಬಿ ಮಾಡಿದಾರಂತೆ ನಾವು ಕೇಳೋ ತಾಯಿ ನಿಮ್ಮ ತಾಲೂಕಲ್ಲಿ ಭ್ರಷ್ಟಾಚಾರ ಅಧಿಕಾರಿಗಳಿದ್ದಾರೆ ಭ್ರಷ್ಟಾಚಾರ ತಾಂಡು ಬರ್ತಾ ಇದೆ ಅಲ್ಲಿ ಪ್ರಶ್ನೆ ಮಾಡ್ರಿ ನಮ್ಮ ತಾಲೂಕಲ್ಲಿ ಪ್ರಶ್ನೆ ಮಾಡೋಕ್ಕೆ ನಾವು ಹೋರಾಟಗಾರರಲ್ಲಿ ಇದ್ದೇವೆ ನಾವಿಲ್ಲಿ ಇದ್ದೀವಿ ಸತ್ತೋಗಿಲ್ಲ ನ್ಯಾಯ ಎಲ್ಲಾದರೂ ಯಾರಾದರೂ ಬಂದು ಕೇಳ್ಬೋದು ತಪ್ಪಿಲ್ಲ ಆಗತ್ತ ವಿನಾಕಾರಣ ಒಳ್ಳೆಯ ಅಧಿಕಾರಿಗಳನ್ನ ತೊಂದರೆ ಮಾಡೋದು ಕೆಟ್ಟ ಅಧಿಕಾರಿಗಳಿದ್ರೆ ಹೋಗ್ರಿ ಅವ್ರ ಮೇಲೆ ಅವ್ರು ಮಾಡಿರೋ ತಪ್ಪನ್ನು ಎತ್ಕೊಂಡು ಹೋಗಿ ಸಂಬಂಧಪಟ್ಟ ಮೇಲಿನ ಅಧಿಕಾರಿಗಳ ಕಂಪ್ಲೇಂಟ್ ಮಾಡಿ ಮಾಡಿದ್ದೀರಿ ನೀವು ರೆವಿನ್ಯೂ ಮಿನಿಸ್ಟರ್ ಹತ್ರ ಹೋಗಿ ರೆವಿನ್ಯೂ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಚೀಫ್ ಸೆಕ್ರೆಟರಿ ಹತ್ರ ಹೋಗಿ ಡಿ ಸಿ ಹತ್ರ ಹೋಗಿ ಕೂತ್ಕೊಳ್ಳಿ ಕಾಲು ಬುಟ್ಟಿ ಹಾಕಿಬಿಟ್ಟಿದೆ ಮುಳಬಾಗಲ ಮುಲ್ಬಾಗಲು ಬಂದು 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 ನೀವು ಇದು ಮಾಡ್ಕೊತೀರಾ ಮುಳಬಾಗ ಯಾರು ಬರ್ದು ಕೊಟ್ಟಿಲ್ಲ ಮುಳಬಾಗಲ ತಾಲೂಕು ಮುಳಬಾಗಲ ತಾಲೂಕಿನ ಜನತೆ ಇದ್ದಾರೆ ಹೋರಾಟಗಾರರಿದ್ದಾರೆ ಅಧಿಕಾರಿಗಳಿದ್ದಾರೆ ತಪ್ಪು ಮಾಡಿದ್ರೆ ಕಣಿಸೋಕೆ ನಾವು ಇದ್ದೀವಿ ಆ ಟೈಮಲ್ಲಿ ನಾವು ಕಾಣಿಸಿಲ್ಲ ಅಂದ್ರೆ ಬಂದು ನೀವು ಕೇಳಿ ತಪ್ಪಿಲ್ಲ ವಿನಾಕಾರಣ ಕೆಲಸ ಮಾಡೋವರಿಗೆ ರೈತರ ಕೆಲಸಗಳ ಅಡಚಣೆ ಆಗ್ತಾ ಇದೆ ಅಂತ ಕೆಲ ಆಸ್ಪದ ಕೊಡಬಾರ್ದು ಅನ್ನೋದು ನಮ್ಮ ಉದ್ದೇಶ ಆಗಿದೆ